ಸ್ಟಾರ್ಟ್.
ವಿಡಿಯೋ ಚಾಲು ಮಾಡಿದಿ ಫ್ರೆಂಡ್ಸ್. ನೋಡ್ರಿ, ಸದ್ಯಕ್ಕೆ ಉಪ್ಪಿಟ್ಟು ಆಗಲೇ ಒಗ್ಗರಣೆ ಹಾಕಿಟ್ಟಿದ್ದೀನಿ ರೀ. ರವಾ ಹುರಿದಿಟ್ಟಿದ್ದೆ. ಸದ್ಯಕ್ಕೆ ಉಪ್ಪಿಟ್ಟಿಗೆ ರವಾ ಹಾಕಿ ನೋಡ್ರಿ, ಹೆಸರು ಕುದ್ಮ್ಯಾಗ ಮಸ್ತಾಗಿರುವಂಥ ಉಪ್ಪಿಟ್ಟು ರೆಡಿ ಆಗ್ತೈತಿ. ಬರ್ತಡೇ ಸ್ಪೆಷಲ ಉಪ್ಪಿಟ್ಟ ಮತ್ತು ಉಳ್ದಿದ್ದು ಏನೈತಂತೆ ನಾನು ನಿಮ್ಗೆ ತೋರಿಸ್ತೀನಿ. 1.5 ಕಿಲೋ ಉಪ್ಪಿಟ್ಟು ಮಾಡಕತ್ತೀನಿ ನೋಡ್ರಿ ಸದ್ಯಕ್ಕೆ ನಮ್ಮ ಸೃಷ್ಟಿ ಬರ್ತಡೇ ಮಸ್ತ್. 1.5 ಕಿಲೋ ಉಪ್ಪಿಟ್ಟು ಅಂದ್ರೆ ಏನು ಕಡಿಮೆ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಮನ್ಯಾಗ ಈಕಿನೇ ಮೊದಲು ಸಣ್ಣ ಪಾಪು, ಈಗ ಎಲ್ಲರ್ಕಿಂತ ದೊಡ್ಡ ಪಾಪು ಅಂದ್ರೆ ಈಕಿನೇ.
ಇಡೀ ಮನೆಗೆ ಹಿರಿಯ ಹೆಣ್ಮಗಳು.
ಅಮ್ಮಯ್ಯ, ಈ ದೊಡ್ಡ ಹಿರಿಯ ತಂದು ಪರಿವಾರ ಈಕಿನೇ ರೀ.
ನಾನೇ ನೋಡ್ರಿ.
मम्मी, तुझी मुलगी.
माझ्या ಮುಲ್ಗಿ ಫಸ್ಟ್ ಮಗಳು ನಮ್ಮ ಸೃಷ್ಟಿನೇ.
ನಮ್ಮ ಮಮ್ಮಿ ರೀ.
ಫಸ್ಟ್ ಮಗಳು.
हो मम्मी, ती छोटी होता तुझ्यापाशीच होती.
ಮತ್ತ ಸಾಲೆ ಕರ್ಕೊಂಡೋಗಿದ್ನಿಕಿ ನಾನು.
ಸೈಕಲ್ ಪುಟ್ಟ ಕುಂದ್ರ.
ಸೈಕಲ್ ಪುಟ್ಟೆ ಮೊದಲು.
म्हणून तर दोघांना हित आहे, हित आहे.
ಸೈಕಲ್ ಕೊಡ್ತಿದ್ರು ನೋಡ್ರಿ.
ನಿನ್ ಕಣ್ಣಾಗ ಮಚ್ಚದ, ನನ್ ಕಣ್ಣಾಗ ಮಚ್ಚದ.
Same.
ನೀನು ಇಲ್ಲಿ ಗಾಯ ಮಾಡ್ಕೊಂಡಿ, ನಾನು ಗಾಯ ಮಾಡ್ಕೊಂಡಿ.
ಸೇಮ್ ಟು ಸೇಮ್.
ಆಂಟಿ, ಆಂಟಿ.
ಸ್ವಲ್ಪ ಹಸಿ ಎಣ್ಣೆ ಹಾಕ್ಬೇಕ್ರಿ, ಉಪ್ಪಿಟ್ಟು ಚಂದ ಆಗುತ್ತೆ ಸ್ವಲ್ಪ.
ಬಲೂನಾ? ಅಲ್ಲೇ ಅದಾವ ಆಂಟಿ.
ಈ ಟ್ರಿಕ್ ನನಗೊಬ್ರು ಸಿಸ್ಟರ್ ಅವ್ರು ಹೇಳಿದ್ರು. ಮದುವೆಕಿನ್ನ ಮುಂಚೆಕ ಒಬ್ರ ಮನೆಗೆ ಹೋಗಿದ್ದೆ ಹಿಂಗೆ ಗೆಸ್ಟ್ ಆಗಿ. ಆವಾಗ ಅವ್ರ ಮನೇಲಿ ಮಾಡೋದು ನೋಡಿದ್ದೆ. ಹಿಂಗೆ ಯಾಕೆ ಹಾಕ್ತೀರಿ ಅಂತ ಕೇಳಿದ್ದೆ. ಮ್ಯಾಗ ಸ್ವಲ್ಪ ಹಸಿ ಎಣ್ಣೆ, ಭಾಳ ಇಲ್ಲ, ಹಸಿ ಎಣ್ಣೆ ಹಾಕಿ ಈ ಥರ ಕಲಿಸ್ಬೇಕಂತ. ಆಯ್ಲಿ ಆಯ್ಲಿಯಾಗಿ ಮೆತ್ತಗಾಗುತ್ತಂತೆ ಉಪ್ಪಿಟ್ಟು. ನೀವು ಒಂದ್ಸರಿ ಟ್ರೈ ಮಾಡ್ರಿ. 90% ಕುದ್ದಿರ್ಬೇಕು ಉಪ್ಪಿಟ್ಟು. ಅವಾಗ ಈ ಥರ ಮಾಡಿ ಮ್ಯಾಗ ಮುಚ್ಚಿಬಿಡ್ಬೇಕ್ರಿ. ಹೆಂಗಾಗೈತಿ ಗೊತ್ತಿಲ್ಲ, ತಿಂದವ್ರು ಹೇಳ್ಬೇಕು. ಈಗ ಇದು ಚಲೋತ್ನ್ಯಾಗ ಹಳಬೇಕು, ಆಮೇಲೆ ಸಿಗ್ತೀವಿ.
18 ಪೂರ್ತಿ ಆದ ಇವತ್ತಿಗೆ. ಅಪ್ಪ ದೂರ ಸರಿ ಅಪ್ಪ, ಒಂದೊಂದು ಇದು ಆತಿರ್ತಾವು. ಸೃಷ್ಟಿ ನೀನು ಹಿಂದಕ್ಕೆ ಸರ್ದು ಬಿಡು ಇನ್ನೊಂದು ಸ್ವಲ್ಪ.
Happy birthday to you.
Happy birthday to you. Happy birthday to you. Happy birthday to you. Happy birthday to
Slow ಉರಿತೈತೆ ನೋಡೋದು.
ಪಪ್ಪ ಕ್ರೀಮ್.
ಅದ್ರಾಗ
ನನ್ನ ಬರ್ಡೇ ಹುಟ್ಟು
ನಿಮ್ಮ ಅಪ್ಪ ಅದು ಅದ್ರದಾಗ ಕೇಕ್ ಆರ್ಡರ್ ಮಾಡ್ತಾರ, ಅದಕ್ಕೆ ಭಾಳ ಹಾಕಿರ್ತಾರೆ. ಅದೇನೋ ಫ್ರೆಶ್ ಕೇಕ್ ಏನೋ
ಐಸ್ ಕೇಕ್. ನಾವು ರಾತ್ರಿ ಐಸ್ ಕೇಕೆ ತರಿಸಿದ್ವಿ.
ನಾ ಚಾಕ್ಲೇಟ್ ಕೇಕ್ ಇಷ್ಟ.
ನಾವು ಕಂಪಲ್ಸರಿ ನಾವು ವರ್ಷ ಎಲ್ಲ ಬರ್ತಾವೆ.
ಹ್ಮ್.
ಅಮ್ಮು
ಫ್ಲವರ್ ನಾನು.
ಏನು ಸುಡ್ತಾನು?
ಸರದ್ರ ಬರ್ತೈತಿ.
ಅವಿ ಡ್ರೆಸ್ ಏನಾರ ಸ್ವಲ್ಪ ಫಿಟ್ಟಿಂಗ್ ಇದಾಗಿರ್ಲಿಕ್ಕಂದ್ರ ಅವ ಅಂಗಡಿಗೆ ಮುಂದೆ ಹೋಗ್ತಾನ, ನೀವೇನು ಸಹಿತ ಯಾರು ಹೋಗಿ ಇದು ಮಾಡ್ಕೊಂಡ್ ಬಾ.
ಸರಿ ಸರಿ.
ಇಲ್ಲಿ ಅದ ನಂಗೂ ಸೈಜು ನಾನು ಭಾಳ ತರೋದಿಲ್ಲ, ಗೊತ್ತಿಲ್ಲ.
ಬಸರಮ್ಮ.
ಇನ್ನ ಸೀರೆ ಆರಿಸ್ಕೊಂಡ್ರೆ ಆರಿಸ್ತೀನಿ.
ಅಪ್ಪ ಅಪ್ಪ ತಪ್ಪ ಅಪ್ಪ ಕರ್ ಅಪ್ಪ
ಅವು ಮದ್ವಿಕಿನ ಇಷ್ಟು ಸೀರೆ ಕೊಡ್ಬೇಕು ಅಂತ ರೂಲ್ಸ್ ಇರ್ತಾವ.
ಇಲ್ಲ, ಹುಡುಗರ ಹೋಗ್ಬೇಕು ಆ ಡ್ರೆಸ್ ತರಕ.
ಅಪ್ಪ
ಅದು ಯಾರು
ಇಲ್ಲ, ಮದ್ವಿಗೆ ಇಷ್ಟು ಸೀರೆ ಕೊಡ್ಬೇಕಂತ ರೂಲ್ಸ್ ಇರ್ತಾವ.
ಅಪ್ಪ ಅಪ್ಪ ಕರ
ಹಿಂಗ ಏಳು ಬೀಳು ಆ ಸೀರೆ ಈ ಸೀರೆ ಅಂತೆಲ್ಲ ಇರ್ತಾವ ಅವು ಕೊಡಕ್
ಪಪ್ಪ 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 ಹ್ಯಾಪಿ ಬರ್ತ್ಡೇ ಟು you ಕರ್.
ಹೌದಂತ ಭಾಳ
ಬರಂಗಿಲ್ಲ ಈಗ.
ನಿಜ ನಿಜ.
ಬಾಳಿ ಹೂವ, ನೀನು ಶಾಣೆದಿಲ್ಲ ಗುಂಡು, ನೀನು ಶಾಣೆದಿಲ್ಲ.
ಹಿಂಗಾಗಿ ನಾವು ಸೀರೆ ಬ್ಯಾಡಪ್ಪ.
ನಿನ್ನ ಹೆಸರೇನು?
ಇಲ್ಲ, ಡ್ರೆಸ್ ಬರ್ತಡೇ ಕಾರ್ ಈಗ ಡ್ರೆಸ್ ನಡೀತಲ್ಲ, ಚಲೋ ಆಯ್ತು.
ತರುಣ. ಅಕ್ಕನ ಹೆಸರು?
ಶ್ರೇಯಾ.
ಮನ್ಯಾಗ ಇದ್ದು ಒಂದು ಅಮ್ಮ ಮಮ್ಮಿಗೆ
ಶ್ರೇಯಾ.
ಶ್ರೇಯಾ ತರುಣ.
ಸೀರೆ ಕಳ್ಸಂದ್ರಿ, ಇಷ್ಟು ಇಂಥ ಸೀರೆ ಇರ್ತಾವ ಬೇಡ ಅಂದೆ ನಾನು.
ಡ್ರೆಸ್ ಆರ ಈಗ ಲಘು ಮುಡ್ತಾಳ.
ಅವು ಈಗ ಎಲ್ಲ ಚಾರ್ಜಸ್ ಫ್ರೀ ಕೊಟ್ಟಿರ್ತಾರ, ಈಗ ಇಂಥ ಬ್ಯಾಡ ಅಂದೆ
ಸಂಗುವ.
ಸಂತೋಷ.
ನಾನು.
ಸಂತೋಷ.
ಅಲ್ಲ.
ಇದನ್ನ ಇಷ್ಟ ಇಡಿ.
ಹ್ಞೂ ಚಲೋ. ನಾ ಏನು ಮಾಡೋದು ಬೇಡ ಅದಿಲ್ಲ. ಹ್ಞೂ
ಮಮ್ಮಿ.
ಅಯ್ಯೋ, ನೀ
ನೀವು ಹೋಗಮ್ಮಿ, ಅಂಟಿ ಕೂಡ ಹಿಡ್ಕ ಹೋಗು ಅಷ್ಟೇ, ಸೈಡಿಗೆ ಹೋಗು, ಅಂಟಿ ತಲೆ ಹೋಗು. ಏ ಇತ್ತು ನೈಜರೇ ಪಪ್ಪ ಯಾವಾಗ ಪಪ್ಪ ಪಪ್ಪ.
ನಾನು ಮಾಡ್ತೀನಿ.
ಹ್ಞೂ
ಗಂಡು ಮಕ್ಳು ಮಾಡಬಾರ್ದು.
ಮತ್ತೆ
ಎಷ್ಟು ಮಂದಿ ಅಕ್ಕಾರ ನೋಡಿ ಮತ್ತ.
ಆರು ಮಂದಿ ಅಕ್ಕಾರ, ಆರು ಮಂದಿ ಅಕ್ಕಾರ.
ಹ್ಞೂ
ನಿನ್ನ ರಾಪ್ ಮಾಡಿದ್ ನನ್ನ ಮನೆ ನಾವು ನೋಡೇನ.
ಹಾ.
ಹ್ಞೂ
ಇಲ್ಲ, ಬೆಳಗಾವ್ದಾಗ ಇಬ್ಬಿಬ್ರು ಗಂಡ ಹೆಂಡತಿ ಮಾಡ್ತಾರ ನಮ್ಮ ಕಡೆ ಇಲ್ಲ, ಅದು ನಮ್ಮ ಊರಾಗ ಇರ್ತೈತಿ.
ಹ್ಞೂ ಏ ಮೊನ್ನಿನ ಜಗ್ಗ ಮಂದಿ ಜೋಡಿ ಆಗಿರಾಳ ಬೆಳಗಾಕೇನು ಸಣ್ಣ ಪುಟ್ಟ ಆಗಿಲ್ಲ. ಹ್ಞೂ ಈಗ ಇಬ್ರು ನಿಂದ್ರಿ.
ಈ ಕಡೆ ಬಾ, ಇಲ್ಲಿ ಬಾ ಅಮ್ಮ, ಇಲ್ಲಿ ಬಾ, ಅಕ್ಕನ ಮಗಳು ನಿಂದ್ರು.
ಸರಿ, ನೀ ಆತಕ ಹೋಗ. ಹ್ಞೂ
ಪಪ್ಪ ಇಂಥದ್ದು ತರ್ತಾನ ಆದ್ರೆ ಇದನ್ನ.
ಊಟ ತೋರಿಸಿಟ್ಟು
ಏಪ ಏಪ ನೀವು ಸರಿ ಹೆಸ್ರಿ ಗುಂಡು ಇವನೇ ಅಪ್ಪ ಏ ಕರ್ ಅವ್ನ್ ಹ್ಞೂ ಹ್ಞೂ
ಈ ಕಡೆ ನೋಡ್ರಿ.
ತೋರಿಸ್ತೀನಿ, ಆಮೇಲೆ ತೋರಿಸ್ತೀನಿ.
ತೆಗದಿಲ್ಲ ಬಿ.
ಗುಂಡು ಮಾಮ ಮನ ತೋರಿಸ್ತಾನ ಅಲ್ಲೆಲ್ಲ.
ಏನಪ್ಪ?
ಹೇಳ್ತಾರ ಮಾಮ ಪಕಡ.
ಗುಂಡು ಮಾಮ ಮನ್ಯಾಗ ತೋರಿಸ್ತಾನಲ್ಲ ಅಂತ.
ಹಿಡ್ಕೊ ಹಿಡ್ಕೊ.
ಹೌದು ಮತ್ತೆ.
ಕೇಕಲ್ಲ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ನೀವು ಇಲ್ಲಿಂದ್ರ ಬರ್ರಿ, ನೀವು ಇಲ್ಲಿಂದ್ರಿ. ಅಲ್ಲಿ ಕಾಕ ಆಂಟಿ ಏನ್ ಅಕ್ಕ ಏನ್ ಮಾಡ್ತಾರ ನೋಡ್ರಿ ಅಲ್ಲಿ.
ಕೈ ಹಿಡೀರಿ ಇಬ್ರು. ಅಪ್ಪಿ, ಕೈ ಹಿಡೀರಿ ಅಕ್ಕಿನ ಕೂಡ.
ಮಾಮ ಮಾಮ ಅಕ್ಕ ಏನ್ ಮಾಡ್ತಾರ? ಇವು ಇವು ಇವು.
ಈ ಕಡೆ ನೋಡ್ರಿ.
ಇವತ್ತು ಹಿಡ್ದ ಕೈ ಹೊಟ್ಟೆ ಬಿಡ್ಬಾರ್ಣಿ.
ಏವ್ವಾರೇ ನೋಡಿ ಹೆಂಗೈತಿ ನಮ್ಮ ತಂಗಿ.
ಹ್ಯಾಪಿ ಬರ್ಡೇ ಕರ್, happy birthday, happy
Happy birthday to you.
Birthday
to you, my dear Chuttu.
ಕೂತಿದ್ದೆ ಅನ್ನಕ್ಕೆ.
ಏನು?
ಹಾ ಮಾಡು.
ತಾನು ಬಾಯ್ ತೆಗಿತಾನ, ತೆಗಿಬೇಕಾಗಿತ್ತಪ್ಪ ಯಾವಾಗ ನೀನು.
ಎಲ್ರ ಆ ಮಾಡತ್ತಿ ತಿನ್ನಂದೇ ಅಲ್ಲ.
ನೀ ಏನ್ ತಿನ್ಸಪ್ಪು?
ನಿಟ್ಟಿನ ಪೌಡ.
ಒಟ್ಟು ತುರ್ಕ್ ಬಿಡು ನೀನು, ಬಿಡ್ಬೇಡ.
ಈ ಕಡೆ ನೋಡ್ರಿ, ಈ ಕಡೆ ನೋಡಿ ಸ್ವಲ್ಪ ನೋಡ್ರಿ. ತಿನ್ಸ್ಬಿಡಿ, ಹಾಕ್ಬಿಡು ಒಟ್ಟು.
ನಂಗ್
ತರಮ್ಮ, ಹ್ಮ್ ಬಾ.
ಆರ್ ಅಂಟೇರದ ಬಟ್.
ಹಾ, ಆಯ್ತಾಳಪ್ಪ, ಹಾಕ್ ತಿನ್ಸೋದು ಬೇಡ, ನೀನೇ ತಿಂದ.
ಅವನೇನ್ ಮಗ ಬಿಡ್ಲಿಲ್ಲ, ತಿಂದವ. ಪ್ರಿಯಾಂಕಾ ಬರ್ರಿ.
ಪ್ರಿಯಾಂಕ ಬಾ.
ನಾಳೆಗೆ 9ಕ್ಕೆ ಹೋಗಿ.
ಏ ಶ್ರೀ.
ಸರಿ ಇಲ್ಲಿ ಸರ್, ನಾ ಕೊಡ್ತೀನಿ ಸರ್ ಹಿಂದಗಡೆ ನೀನು.
ನಾ ಮೊನ್ನೆ ಗಟ್ಟಿ ಮಾಡಿದ್ರೆ.
ಅಮ್ಮ ಇದ್ರ ಬಿಡ್ಲ್ಯಾ? ಸರಿಯಪ್ಪಿ.
ಏ ಶ್ರೀ.
ಈ ಕಡೆ ಬಾಯಪ್ಪ.
ಇಲ್ಲಿ ಕಾಕ ಹೆಂಗ್ ತೆಗಿತಾನ ನೋಡ್ಬಾಪಿ.
ಬಾಯ್.
ಫೋಟೋ ತೆಗಿತ ಇವನು ಶಾಣೆ ಅದಾನಪ್ಪ, ಇವನು ಫೋಟೋ ತೆಗಿತಾನ. ಏ ಏ.
ಫ್ರೆಂಡ್ಸ, ಎಂಗೇಜ್ಮೆಂಟ್ ಆದ್ಮ್ಯಾಗ ನಮ್ಮ ಸೃಷ್ಟಿ ಬರ್ತಡೇ ನೋಡ್ರಿ. 18 ವರ್ಷ ಕಂಪ್ಲೀಟ್ ಆಯಿತು. ಮೊನ್ನೆ ಮೊನ್ನೆ ನಮ್ಮ ಸೃಷ್ಟಿ ಇಷ್ಟಿಷ್ಟೇ ಕಾಣಿಸ್ತಿದ್ದಳು. ಇವಾಗ ನೋಡ್ರಿ, ಆಲ್ರೆಡಿ ಎಂಗೇಜ್ಮೆಂಟ್ ಆಗೋಯ್ತು. ನಮಗಂತೂ ಅಷ್ಟು ಬೇಗ ದೊಡ್ಡವಳಾದ್ಲಂತ ಅನಿಸಕತ್ತೇ ಇಲ್ಲ ನೋಡ್ರಿ. ಇನ್ನು ನಮ್ಮ ಅಕ್ಕನೇ ಸಣ್ಣಕನ್ನೋ ಫೀಲ್ದೊಳಗೆ ನಾವು ಅದೀವಿ. ಆಲ್ರೆಡಿ ನಮ್ಮೆಲ್ಲರಿಗೂ ಹಳೇದೇರು ಬಂದ್ರಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಯಾಕಂದ್ರೆ ಇವಾಗ ಸೃಷ್ಟಿ ನಮ್ಮೆಲ್ಲರ ಮನೆ ಮಗಳು ನೋಡ್ರಿ. ಹಂಗಾಗಿ ನಮ್ಮ ಅಕ್ಕ ಅಷ್ಟೇ ಹಡ್ದಿರ್ಬೋದು, ಬಟ್ ಎಲ್ಲರ ಕೈಯಾಗೂ ನಮ್ಮ ಸೃಷ್ಟಿ ಬೆಳ್ದಾಳ. ನಮ್ಮೆಲ್ಲರ ಮಗಳನ್ನೇ ಅಂತಲೇ ಹೇಳ್ಬೋದು ನೋಡ್ರಿ. ನಮ್ಮ ಸೃಷ್ಟಿ ನಮ್ಮ ಕೈಯಾಗ ಆಡಿ ಬೆಳ್ದೈಕಿ. ಯಾವ ಊರಿಗೆ ಕೊಟ್ಟಿರಿ ಏನು ಅಂತ ಹೇಳಕತ್ತಿದ್ರಿ. ಈ ವಿಡಿಯೋದೊಳಗೆ ಹೇಳಕತ್ತೀನಿ ನೋಡ್ರಿ. ನಮ್ಮ ಊರಾಗನೇ ಕೊಟ್ಟಿವ್ರಿ ನಮ್ಮ ಸೃಷ್ಟಿಗೆ, ನಮ್ಮ ತವ್ರ ಮನ್ಯಾಗನೇ. ಅಂದ್ರೆ ನಮ್ಮ ತವ್ರ ಮನೆ ನಾಲ್ತೋಡದಾಗನೇ ಕೊಟ್ಟಿವಿ. ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದ್ರು. ಮತ್ತು ಗಂಡನ ಮನೆಯೂ ಕೂಡ ಇದೇ ಊರ ನೋಡ್ರಿ. ಇದು ಒಂದು ಈ ವಿಡಿಯೋದೊಳಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೃಷ್ಟಿಗೆ ಈಗ 18 ವರ್ಷ ತುಂಬಿತು ನೋಡ್ರಿ. 9 ತಿಂಗಳದೇಕಿದ್ಲು ನಮ್ಮ ಮನೆಗೆ ಬಂದಾಗ, ನಾವು ಕರ್ಕೊಂಡು ಬಂದಾಗ. ನಾವೆಲ್ಲರೂ ಅಷ್ಟೊತ್ತಿಗೆ ದೊಡ್ಡವರಾಗಿದ್ವಿ. ಅಕ್ಕಂದು ಮದ್ವೆ ಲಗೂಟ ಆಯಿತು. ನಮ್ಮ ಅಕ್ಕನ ಮದುವೆ ಆದಾಗ 13 ವರ್ಷ. ನಮ್ಮ ಅಕ್ಕನಿಗೆ 15 ವರ್ಷ ಇದ್ದಾಗ ನಮ್ಮ ಸೃಷ್ಟಿ ಹುಟ್ಟಿದ್ಲು. ಈಗ ತಿರ್ಯಾಕ ನೀವು ನಂಬ್ತೀರೋ ಇಲ್ವೋ ಗೊತ್ತಿಲ್ಲ, ನಮ್ಮ ಅಕ್ಕನ ಏಜ್ ಎಷ್ಟಿರ್ಬೋದು ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಸೃಷ್ಟಿಗೆ ಇವಾಗ 18 ವರ್ಷ. ನೀವು ಕೂಡ ನನಗೆ ಗೊತ್ತಿಲ್ಲ ಯಾರ್ಯಾರು ಯಾವ್ಯಾವ ಥರ ಅಂದ್ಕೊಂಡಿದ್ದೀರಿ ಅಂತ ಹೇಳಿ, ಬಟ್ ನೀವು ಖಂಡಿತ ಕಮೆಂಟ್ ಮಾಡಿರಿ ಅಕ್ಕಗ ಎಷ್ಟು ವಯಸ್ಸಿರ್ಬೋದು ಅಂತ ಹೇಳಿ. ಇವರು ಕೂಡ ಇವಾಗ ಸೃಷ್ಟಿಯ ರಿಲೇಷನ್ ಅನ್ಬೇಕು, ನಮ್ಮ ರಿಲೇಷನ್ ಅನ್ಬೇಕು ಗೊತ್ತಾಗವಲ್ತು. ಒಟ್ಟಿನಲ್ಲಿ ನಮ್ಮ ಬಳಗದವ್ರು ಅಂತಲೇ ಹೇಳ್ಬೋದು ನೋಡ್ರಿ. ಈ ಅಪ್ಪಿನೂ ಕೂಡ ಸೃಷ್ಟಿ ಕೊಟ್ಟಿದ್ದು ನಮ್ಮೂರ ನೋಡ್ರಿ. ಇಡೀ ಕಂಡಪಟ್ಟಿ ಬಳಗ ಐತಂತಲೇ ಹೇಳ್ಬೋದು. ಆಕೆಗೂ ಮಂದಿ ಬೇಕು, ಮನ್ಯಾಗ ಎಲ್ಲರೂ ಭಾಳ ಜನ ಕಾಣಿಸ್ಬೇಕು. ಆಕೆಗೂ ಅದೇ ಥರನೇ ಇಷ್ಟ. ಬೈ ಕೊಟ್ಟ ಮನೆಯೂ ಕೂಡ ಅದೇ ಥರನೇ ಐತಂತ ಹೇಳ್ಬೋದು ನೋಡ್ರಿ. ಬಂಧು ಬಳಗ ಇದ್ರೇ ಒಂಥರ ಚೆನ್ನಾಗಂತ ಅನಿಸ್ತೈತಿ. ಹಾಗಾಗಿ ಆಕೆನೂ ಎಲ್ಲರೂ ಕೂಡ ಹುಟ್ಟು ಬೆಳೆದೇಕಿ. ಅವರ ಸೃಷ್ಟಿಗೆ ಏನು ಹಸ್ಬೆಂಡ್ ಅನ್ಬೇಕು ಏನು ಅನ್ಬೇಕು ನನಗೆ ಗೊತ್ತಿಲ್ಲ. ಹುಡುಗನ ಬಗ್ಗೆ ಎಲ್ಲರೂ ಕೂಡ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಿ, ಎಲ್ಲರೂ ಪಾಸಿಟಿವ್ ಆಗಿ ಚೆನ್ನಾಗಿ ಕಮೆಂಟ್ ಮಾಡಿದ್ದೀರಿ. ನಮ್ಮ ಫ್ಯಾಮಿಲಿನ ನೀವು ನಿಮ್ಮ ಫ್ಯಾಮಿಲಿ ಥರನೇ ಅಂದ್ಕೊಂಡಿದ್ದೀರಿ. ಸೃಷ್ಟಿಗೂ ಭಾಳಷ್ಟು ಜನರು ಆಶೀರ್ವಾದ ಕೊಟ್ಟಿದ್ದೀರಿ. ಅವಳ ಫ್ಯೂಚರು ಕೂಡ ಮುಂದೆ ಎಲ್ಲ ರೀತಿಯಿಂದನೂ ಚೆನ್ನಾಗಿ ಆಗಲಿ, ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಮ ಆಶೀರ್ವಾದ ಸಿಗಲಿ ಅಂತೇಳಿ ಕೇಳ್ಕೊತೀನಿ. ಜೋಡಿ ಹೆಂಗೈತಿ ಮತ್ತೊಂದು ಸರಿ ಈ ವಿಡಿಯೋದಾಗೂ ಕಮೆಂಟ್ ಹಾಕ್ಬಿಡ್ರಿ. ಅವ್ರ ಫ್ಯಾಮಿಲಿ ನೋಡ್ತಿರ್ತಾರೆ, ಸೃಷ್ಟಿಯರ ಫ್ಯಾಮಿಲಿ ಅನ್ಬೇಕು ಇನ್ಮ್ಯಾಲಿಂತ. ಇಷ್ಟು ದಿನ ನಾವು ಒಬ್ಬಾಕೆ ಇದ್ಲು, ಈಗ ಜಂಟಿ ಆದರು. ನಾವು ಸೃಷ್ಟಿನ ಕೊಟ್ಟಿದ್ದು ನಮ್ಮ ಫ್ರೆಂಡ್ ತಮ್ಮನಿಗೆ ನೋಡ್ರಿ. ಇಲ್ಲಿ ಕೂತಿದಾರಲ್ಲ ನಮ್ಮ ಫ್ರೆಂಡ್ ನೋಡ್ರಿ, ಅವ್ರ ತಮ್ಮಗ ಕೊಟ್ಟಿವಿ.
ನಡೀತೀವಿ.
ಹಾಂ ಬರ್ರಿ.
ನಾಳೆ ಟ್ರೈನಿಂಗ್ ಇದ್ದಿಂದ.
ಅಯ್ಯೋ ಮದ್ವೆಯಾಗ ಜಗ್ಗಿ ಬಂದಿದಾರ ಆಳೆಪ್ಪ ನಿಮ್ಗೆ. ಇದೊಂದು ಲಾಗ ಸಪ್ರೇಟಾಗಿರಲಿ ಅಂತೇಳಿ ನಾನು ಸಪ್ರೇಟಾಗಿ ಎಡಿಟ್ ಮಾಡಿ ಹಾಕಿದ್ದೀನಿ. ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಸೃಷ್ಟಿಗೆ ನಿಮ್ಮೆಲ್ಲರ ಆಶೀರ್ವಾದ ಕಮೆಂಟ್ ಮೂಲಕ ತಿಳಿಸ್ರಿ. ಅವಳ ಮುಂದಿನ ಒಂದು ಭವಿಷ್ಯ ಉಜ್ವಲವಾಗಿರಲಿ ಅಂತೇಳಿ ನೀವೆಲ್ಲರ ಆಶೀರ್ವಾದ ಅಭಿಪ್ರಾಯ ಖಂಡಿತ ಮುಖ್ಯ ಆಗಿರ್ತೈತಿ. ಈ ಬ್ಲಾಗ ಎಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೀನಿ. ಹೆಂಗೆ ಅನಿಸಿತು ನಿಮ್ಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಫಸ್ಟ್ ಬರ್ತಡೇ ಇರೋದ್ರಿಂದ ಅವರು ಕೂಡ ಆಕೆ ಡ್ರೆಸ್ ತೊಗೊಂಡು ಬಂದಿದ್ದರು, ಕೇಕ್ ತೊಗೊಂಡು ಬಂದಿದ್ದರು. ಒಂದು ಸಿಹಿಯಿಂದಲೇ ಎಲ್ಲ ರೀತಿಯಿಂದನೂ ಆರಂಭ ಆಗಲಿ ಅಂತೇಳಿ. ಓಕೆ, ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗೋಣ. ಎಲ್ರಿಗೂ ಬಾಯ್.